ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 14ನೇ ದಿನದ ಯೋಗಾಭ್ಯಾಸ. ನಿನ್ನೆಯ ರೀತಿಯಲ್ಲಿ ಶಬ್ದದಿಂದ ದೂರ, ಕೇವಲ ಮನಸ್ಸಿನ ಅಂತರ್ನಾದ ಕೇಳಿಸುವಂತಹ ಜಾಗಕ್ಕೆ ಹೋಗಿ ನಾವು ತಲ್ಲೀನರಾಗಿ ತಪಸ್ಸನ್ನು ಮಾಡೋಣ, ಯೋಗವನ್ನು ಮಾಡೋಣ. ಎಲ್ಲ ಅಸತ್ಯತೆಗಳು ಅಳಿಸಿ ಹೋಗಲಿ. ಜನನ ಮರಣವೆಂಬುದು ಅಸತ್ಯವಾಗಿದೆ. ಆತ್ಮ ಜನ್ಮವೂ ತೆಗೆದುಕೊಳ್ಳುವುದಿಲ್ಲ, ಆತ್ಮ ಮರಣವನ್ನು ಕಾಣುವುದಿಲ್ಲ. ಆತ್ಮ ಕೇವಲ ಒಂದು ಶರೀರದಿಂದ ಇನ್ನೊಂದು ಶರೀರಕ್ಕೆ ಪ್ರಯಾಣ ಮಾಡುವ ಯಾತ್ರಿಕನಾಗಿದ್ದಾನೆ. ಈ ಸತ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಣ. ನಾನೊಂದು ಪಾತ್ರ ಆಗಿದ್ದೇನೆ ಎಂದುಕೊಳ್ಳುವುದು ಅಸತ್ಯವಾಗಿದೆ. ನಾನು ಪಾತ್ರ ಅಲ್ಲ, ಪಾತ್ರಧಾರಿ ಆತ್ಮ ಆಗಿದ್ದೇನೆ. ಬೇರೆಯವರು ಕೂಡ ಪಾತ್ರಧಾರಿಯಾಗಿದ್ದಾರೆ. ಯಾರೂ ನನ್ನವರಲ್ಲ, ಯಾವ ವಸ್ತುವೂ ನನ್ನದಲ್ಲ. ಕೇವಲ ಒಬ್ಬ ತಂದೆ ಮಾತ್ರ ನನ್ನವರು. ಮಿಕ್ಕಿದ್ದೆಲ್ಲವೂ ಬಾಬರದ್ದೇ ಆಗಿದೆ. ಈ ಭೂಮಿ ಮೇಲೆ ಕಾಣಬರುವ ಎಲ್ಲ ಕತೆಗಳು, ದೃಶ್ಯಗಳು ಅಸತ್ಯವಾಗಿವೆ. ಎಲ್ಲ ಅಸತ್ಯಗಳನ್ನು ಮರೆತು ಬಿಡೋಣ. ಒಬ್ಬ ಸತ್ಯ ಸತ್ಯ ತಂದೆಯನ್ನು ಮಾತ್ರ ನೆನಪು ಮಾಡೋಣ. ಅಸತ್ಯ ಎಂದರೆ ಅವಿನಾಶಿ ಅಲ್ಲ, ವಿನಾಶಿ ಎಂದರ್ಥ. ಸತ್ಯವಾಗಿರುವುದು ಅಂದರೆ ಯಾವುದು ಅವಿನಾಶಿಯಾಗಿದೆ ಅದು ಮಾತ್ರ ಸತ್ಯ ಎನ್ನಿಸಿಕೊಳ್ಳುತ್ತದೆ. ನಾನು ಆತ್ಮ ಅವಿನಾಶಿ, ಪರಮಾತ್ಮ ಅವಿನಾಶಿ, ಡ್ರಾಮಾ ಅವಿನಾಶಿ. ಮಿಕ್ಕಿದ್ದೆಲ್ಲವೂ ಅಸತ್ಯ ಮತ್ತು ವಿನಾಶಿಯಾಗಿದೆ. ಇದನ್ನು ಸಂಪೂರ್ಣವಾಗಿ ಮನದಟ್ಟು ಮಾಡಿಕೊಳ್ಳೋಣ.
ಇನ್ನು ವ್ಯವಹಾರಕ್ಕಾಗಿ ಸೂಚನೆ. ಜ್ಞಾನದಲ್ಲಿ ನಡೆಯುತ್ತಾ ನಡೆಯುತ್ತಾ ನಾವು ಕಂಫರ್ಟ್ ಝೋನನ್ನು ನಮ್ಮ ಪುರುಷಾರ್ಥದ ಮೂಲಕ ಅಥವಾ ಬಾಬಾರವರ ಕೃಪೆಯ ಮೂಲಕ ಪಡೆದುಕೊಂಡು ಬಿಡುತ್ತೇವೆ. ಅಂದರೆ ಎಲ್ಲ ರೀತಿಯಿಂದನೂ ಸೌಲಭ್ಯಗಳು ನಮಗೆ ಸಿಗುತ್ತಾ ಹೋಗುತ್ತವೆ, ಎಲ್ಲರ ಸಹಕಾರವೂ ಸಿಗುತ್ತದೆ. ಇದು ದೇಹ ಮತ್ತು ಈ ಪಾತ್ರಕ್ಕೆ ಸಿಕ್ಕಂತಹ ಸೌಲಭ್ಯಗಳು ಎಂಬುದನ್ನು ನೆನಪಿಟ್ಕೋಬೇಕು. ಆತ್ಮದ ಸೌಲಭ್ಯಗಳಲ್ಲ. ಆತ್ಮದ ಪುರುಷಾರ್ಥವು ಈ ಲೌಕಿಕ ಕಂಫರ್ಟ್ಸ್ಗಳೇನಿದೆ, ಸೌಲಭ್ಯಗಳೇನಿದೆ, ಅವುಗಳನ್ನು ಪಡೆದುಕೊಳ್ಳುವುದಕ್ಕೆ ಆಗಿರುವುದಿಲ್ಲ. ಏಳು ಗುಣಗಳ ಸ್ವರೂಪ ಆಗುವುದು, ತಂದೆ ಸಮಾನ ಆಗುವುದು ಆತ್ಮನ ಪುರುಷಾರ್ಥ ಆಗಿದೆ. ಆತ್ಮನು ಪಡೆದುಕೊಳ್ಳಬೇಕಾಗಿರುವಂಥ ಪ್ರಾಪ್ತಿಯಾಗಿದೆ. ಹಾಗಾಗಿ ಲೌಕಿಕವಾದ ಸೌಲಭ್ಯಗಳು ಸಿಕ್ಕಿದಾಗ ನಾನೆಲ್ಲವನ್ನೂ ಪಡೆದುಕೊಂಡು ಬಿಟ್ಟಿದ್ದೇನೆ ಅಥವಾ ನನ್ನ ಪುರುಷಾರ್ಥ ಒಂದು ಉನ್ನತ ಮಟ್ಟದಲ್ಲಿದೆ ಎಂಬ ಭ್ರಮೆಯಲ್ಲಿ ನಾವು ಬದುಕಬಾರದು. ಯಾವುದೇ ಸೌಲಭ್ಯ ಬಾಬಾರವರು ನಮಗೆ ಕೊಟ್ಟಿದ್ದಾರೆ ಅಂದಾಗ ಅದು ನನ್ನ ಅಲೌಕಿಕ ಪುರುಷಾರ್ಥ ಇನ್ನೂ ಹೆಚ್ಚು ಮಾಡಿಕೊಳ್ಳಲಿಕ್ಕೆ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಎಂದು ತಿಳಿದುಕೊಳ್ಬೇಕೇ ವಿನಃ ನಾನಾಗಲೇ ಯಾವುದೋ ಒಂದು ಮಟ್ಟವನ್ನು ತಲುಪಿದ್ದೇನೆ ಅಂತ ತಿಳ್ಕೊಬಾರ್ದು. ಎಲ್ಲೆಲ್ಲಿ ನಾನು ಇಡೀ ದಿನದಲ್ಲಿ ಸೌಲಭ್ಯಗಳನ್ನು ಅನುಭವಿಸ್ಕೊತ ಆರಾಮಾಗಿ ನಿದ್ರೆಯಲ್ಲಿ ಹೋಗ್ತಾ ಇದ್ದೀನಿ ಅಥವಾ ಆಲಸ್ಯದಲ್ಲಿ ಹೋಗ್ತಾ ಇದ್ದೀನಿ, ಅಲ್ಬೇಲಪನ್ನಲ್ಲಿ ಚಂಚಲತೆಯಲ್ಲಿ ಹೋಗ್ತಾ ಇದ್ದೀನಿ, ಗಮನಿಸ್ಕೊಳ್ತಾ ಅದರೆಲ್ಲದರಿಂದ ಹೊರಬರಲಿಕ್ಕೆ ಟ್ರೈ ಮಾಡಬೇಕು. ಜೊತೆಗೆ 21 ಬಾರಿ ಸ್ವಮಾನವನ್ನು ಬರೆಯಬೇಕು.